ನಮ್ಮ ಪೂರ್ತಿ ಸಾಮರ್ಥ್ಯವನ್ನ ಬಳಸ್ಕೊಳ್ಳೋಕೆ ಆಗದೆ ಪರದಾಡಿದ ಅನುಭವ ಆಗಿದೆಯಾ? ಆಂಡ್ರ್ಯೂ ಡಿ ಥಾಂಪ್ಸನ್ ಅವರ ಏ ಹೈ ಪರ್ಫಾರ್ಮಿಂಗ್ ಮೈಂಡ್ ಪುಸ್ತಕ ಇದೇ ಸವಾಲಿಗೆ ಉತ್ತರ ಕೊಡುತ್ತೆ. ಬನ್ನಿ, ಇದ್ರಲ್ಲಿರೋ ಪ್ರಮುಖ ವಿಚಾರಗಳನ್ನ ಒಂದೊಂದಾಗಿ ನೋಡೋಣ.
ನಮ್ಮತ್ರ ಟ್ಯಾಲೆಂಟ್ ಇದೆ, ಆದ್ರೆ ಯಾಕೆ ಸರಿಯಾದ ಟೈಮ್ನಲ್ಲಿ ಪರ್ಫಾರ್ಮ್ ಮಾಡಕ್ಕಾಗಲ್ಲ? ಅದು ಒಂದು ಇಂಪಾರ್ಟೆಂಟ್ ಪ್ರೆಸೆಂಟೇಷನ್ ಇರ್ಬೋದು ಅಥವಾ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಇರ್ಬೋದು. ಪ್ರೆಷರ್ ಬಂದಾಗ ಯಾಕೆ ನಾವು ಹಿಂದೆ ಬೀಳ್ತೀವಿ? ಇವತ್ ನಾವು ಮಾತಾಡಕ್ ಹೊರಟಿರೋ ಮುಖ್ಯ ವಿಷಯವೇ ಇದು.
ಈ ಪುಸ್ತಕ ಬರೀ ಥಿಯರಿ ಮಾತಾಡಲ್ಲ, ಬದಲಿಗೆ ನಮ್ಮ ಮನಸ್ಸಿಗೆ ಟ್ರೈನಿಂಗ್ ಕೊಡೋಕೆ ಒಂದು ಪ್ರಾಕ್ಟಿಕಲ್ ಟೂಲ್ ಕಿಟ್ ಕೊಡುತ್ತೆ. ಅಂದ್ರೆ ಸುಮ್ನೆ ಚೆನ್ನಾಗಿ ಯೋಚನೆ ಮಾಡೋದು ಹೇಗೆ ಅಂತ ಹೇಳೋದಲ್ಲ, ಯಶಸ್ಸಿಗೆ ಬೇಕಾದ ಗಟ್ಟಿಯಾದ ಮೆಂಟಲ್ ಹ್ಯಾಬಿಟ್ಸ್ಗಳನ್ನ ಹೇಗೆ ಬಳಸ್ಕೊಳ್ಳೋದು ಅಂತಾನೂ ಹೇಳುತ್ತೆ.
ಇದನ್ನೇ ಪರ್ಫಾರ್ಮೆನ್ಸ್ ಪ್ಯಾರಡಾಕ್ಸ್ ಅಂತ ಕರೆಯೋದು. ಏನಿದು ಅಂದ್ರೆ, ಹೆಲ್ದಿಯಾಗಿ ತಿನ್ಬೇಕು ಅಂತ ನಮ್ಗೆ ಗೊತ್ತು, ಆದ್ರೂ ಜಂಕ್ ಫುಡ್ ತಿಂತೀವಿ. ಎಕ್ಸಸೈಸ್ ಮಾಡ್ಬೇಕು ಅಂತ ಗೊತ್ತಿದ್ರೂ ಅದನ್ನ ಮುಂದಕ್ಕೆ ಹಾಕ್ತೀವಿ. ನಮ್ಮ ಯೋಚನೆಗಳೇ ನಮ್ಗೆ ದೊಡ್ಡ ಅಡ್ಡಗಾಲಾದಾಗ ಹೀಗೆ ಆಗೋದು.
ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರ ಏನು? ಇದನ್ನ ಮೀರಿ ಮುಂದೆ ಹೋಗೋದು ಹೇಗೆ? ಏ ಹೈ ಪರ್ಫಾರ್ಮಿಂಗ್ ಮೈಂಡ್ ಪುಸ್ತಕ ಮೈಂಡ್ಗೆ ಟ್ರೈನಿಂಗ್ ಕೊಡೋ ಮೂಲಕ ಒಂದು ಸ್ಪಷ್ಟವಾದ ದಾರಿಯನ್ನ ತೋರ್ಸತ್ತೆ.
ಹೈ ಪರ್ಫಾರ್ಮೆನ್ಸ್ ಕೋಚ್ ಆಗಿರೋ ಆಂಡ್ರ್ಯೂ ಡಿ ಥಾಂಪ್ಸನ್ ತಮ್ಮ ಸ್ವಂತ ಜೀವನದ ಅನುಭವಗಳ ಮೇಲೆ ಈ ಪುಸ್ತಕ ಬರೆದಿದ್ದಾರೆ. ಇದರ ಹಿಂದಿರೋ ಮುಖ್ಯ ಐಡಿಯಾ ಇದೆಯಲ್ಲ, ಅದು ತುಂಬಾನೇ ಪವರ್ಫುಲ್. ಅದೇನಂದ್ರೆ, ನಮ್ಮ ಮೆಂಟಲ್ ಸ್ಟ್ರೆಂತ್ ಅನ್ನೋದು ಹುಟ್ಟಿನಿಂದ ಬರೋದಲ್ಲ, ಅದನ್ನ ಟ್ರೈನ್ ಮಾಡಬಹುದು.
ಇದು ಸುಮ್ನೆ ಥಿಯರಿ ಮಾತ್ರ ಅಲ್ಲ. ಲೇಖಕರ ಜೀವನವನ್ನೇ ನೋಡಿ. ಒಬ್ಬ ಪ್ರೊಫೆಷನಲ್ ಆಟಗಾರನಾಗಿ, ದೊಡ್ಡ ಕಂಪನಿಯಲ್ಲಿ ಎಕ್ಸಿಕ್ಯೂಟಿವ್ ಆಗಿ, ಅಷ್ಟೇ ಅಲ್ಲ, ಒಂದು ದೊಡ್ಡ ಆರೋಗ್ಯದ ಸಮಸ್ಯೆಯಿಂದ ಪಾರಾಗಿ ಬಂದಿದ್ದಾರೆ. ಅವರ ಈ ಕಠಿಣ ಅನುಭವಗಳೇ ಈ ಪುಸ್ತಕಕ್ಕೆ ಅಡಿಪಾಯ.
ಈ ಒಂದು ಮಾತು ಕೇಳಿ: ಮಾನಸಿಕ ಶಕ್ತಿಯನ್ನ ತರಬೇತಿಗೊಳಿಸಬಹುದು, ಮನಸ್ಸನ್ನ ಒಂದು ಮಸಲ್ ತರ ಕಂಡೀಷನ್ ಮಾಡಬಹುದು. ಇದು ನಿಜಕ್ಕೂ ಒಂದು ಕ್ರಾಂತಿಕಾರಿ ಯೋಚನೆ. ಅಂದ್ರೆ ಮೆಂಟಲ್ ಟಫ್ನೆಸ್ ಅನ್ನೋದು ಕೆಲವರಿಗೆ ಮಾತ್ರ ಇರೋ ಗುಣ ಅಲ್ಲ, ಅದನ್ನ ಯಾರ್ ಬೇಕಾದ್ರೂ ಒಂದು ಸ್ಕಿಲ್ ತರ ಪ್ರಾಕ್ಟೀಸ್ ಮಾಡಿ ಬೆಳೆಸ್ಕೊಳ್ಬಹುದು. ಸರಿ, ಹಾಗಾದ್ರೆ ನಮ್ಮ ಮೈಂಡ್ಗೆ ಯಾವ ರೀತಿ ಟ್ರೈನಿಂಗ್ ಕೊಡ್ಬೇಕು? ಅದಕ್ಕೂ ಮೊದಲು ನಮ್ಗೆ ಅಡ್ಡಗಾಲು ಹಾಕೋ ಕೆಲವು ಕಾಮನ್ ತಪ್ಪುಗಳು ಯಾವುದು ಅಂತ ನೋಡೋಣ.
ನೋಡಿ, ಸಾಮಾನ್ಯವಾಗಿ ಎರಡು ಥರದ ಮೈಂಡ್ಸೆಟ್ ಇರುತ್ತೆ. ಒಂದು ರಿಯಾಕ್ಟಿವ್ ಮೈಂಡ್ಸೆಟ್, ಅಂದ್ರೆ ಏನಾದ್ರೂ ಸಮಸ್ಯೆ ಬರೋವರೆಗೂ ಕಾಯೋದು, ಆಮೇಲೆ ಒದ್ದಾಡೋದು. ಇನ್ನೊಂದು ಪ್ರೋಆಕ್ಟಿವ್ ಮೈಂಡ್ಸೆಟ್, ಅಂದ್ರೆ ಮೊದಲೇ ತಯಾರಿ ಮಾಡಿಕೊಂಡು ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕ್ಕೊಳ್ಳೋದು. ಹೆಚ್ಚಾಗಿ ಜನ ಮೊದಲನೇ ವಿಭಾಗದಲ್ಲೇ ಸಿಕ್ಕಾಕ್ಕೊಳ್ತಾರೆ.
ಇವೆಲ್ಲ ನಾವು ಅನ್ಕೊಂಡಿದ್ದನ್ನ ಹಾಳು ಮಾಡೋ ಕೆಲವು ಕೆಟ್ಟ ಅಭ್ಯಾಸಗಳು. ಉದಾಹರಣೆಗೆ, ಸದಾ ನಮ್ಮನ್ನ ನಾವೇ ಬೈಕೊಳ್ಳೋದು ಅಥವಾ ಏನಾದ್ರೂ ಚಿಕ್ಕ ತಪ್ಪಾದ್ರೂ ಅದೇ ದೊಡ್ಡ ಸೋಲು ಅಂತ ಕುಗ್ಗಿ ಹೋಗೋದು. ಈ ಅಭ್ಯಾಸಗಳು ಗೊತ್ತಿಲ್ದ ಹಾಗೆ ನಮ್ಮ ಪರ್ಫಾರ್ಮೆನ್ಸನ್ನ ಕೆಳಗೆಳೆಯುತ್ತೆ.
ಸರಿ, ಈ ತಪ್ಪುಗಳನ್ನ ಗುರುತಿಸೋದೇ ಮೊದಲನೇ ಸ್ಟೆಪ್. ಈಗ ಇವನ್ನೆಲ್ಲ ಸರಿಪಡಿಸ್ಕೊಂಡು ಹೈ ಪರ್ಫಾರ್ಮೆನ್ಸ್ ಕಡೆಗೆ ಹೇಗ್ ಹೋಗೋದು ಅಂತ ನೋಡೋಣ ಬನ್ನಿ.
ಇಲ್ಲಿ ಒಂದು ದೊಡ್ಡ ಶಿಫ್ಟ್ ಇದೆ, ಫೋಕಸ್ನ ಶಿಫ್ಟ್. ಅಂದ್ರೆ ಕೊನೆಗೆ ಸಿಗೋ ಟ್ರೋಫಿ ಬಗ್ಗೆ ಮಾತ್ರ ಯೋಚನೆ ಮಾಡೋದಲ್ಲ, ಬದಲಿಗೆ ಅಲ್ಲಿಗೆ ತಲುಪೋಕೆ ಪ್ರತಿದಿನ ನಾವು ಏನ್ ಮಾಡ್ತೀವಿ ಆ ಪ್ರಾಕ್ಟೀಸ್ ಮೇಲೆ, ಆ ಪ್ರೋಸೆಸ್ ಮೇಲೆ ಗಮನ ಕೊಡ್ಬೇಕು. ಯಾಕಂದ್ರೆ ಯಶಸ್ಸು ಅನ್ನೋದು ಒಂದು ಪ್ರಯಾಣ, ಕೇವಲ ಒಂದು ಡೆಸ್ಟಿನೇಷನ್ ಅಲ್ಲ.
ಈ ಪುಸ್ತಕದಲ್ಲಿ ತುಂಬಾನೇ ಟೂಲ್ಸ್ ಇವೆ, ಆದ್ರೆ ಎಲ್ಲವನ್ನೂ ಒಂದು ಸಿಂಪಲ್ 3 ಸ್ಟೆಪ್ ಪ್ಲಾನ್ ಆಗಿ ನೋಡ್ಬಹುದು. ಇದನ್ನ ಇವತ್ತಿನಿಂದಲೇ ಶುರು ಮಾಡ್ಬೋದು ಕೂಡ.
ಸರಿ, ಆ 3 ಸ್ಟೆಪ್ಸ್ ಯಾವುದು? ಮೊದಲನೇದಾಗಿ ಫೋಕಸ್ಗೆ ಟ್ರೈನಿಂಗ್ ಕೊಡೋದು. ಪ್ರತಿದಿನ ಒಂದು 10-15 ನಿಮಿಷ ಒಂದೇ ಕೆಲಸದ ಮೇಲೆ ಗಮನ ಕೊಟ್ರೆ ಮನಸ್ಸಿಗೆ ಕ್ಲಾರಿಟಿ ಸಿಗತ್ತೆ. ಎರಡನೇದು ನಮ್ಮೊಳಗಿನ ನೆಗೆಟಿವ್ ವಾಯ್ಸ್ಗೆ ಚಾಲೆಂಜ್ ಮಾಡೋದು. ನಕಾರಾತ್ಮಕ ಯೋಚನೆ ಬಂದಾಗ ಅದನ್ನ ಗುರುತಿಸಿ ಪಾಸಿಟಿವ್ ಆಗಿ ಬದಲಾಯಿಸೋದು. ಇದು ನಮ್ಮನ್ನ ಮಾನಸಿಕವಾಗಿ ಗಟ್ಟಿ ಮಾಡುತ್ತೆ. ಕೊನೆಯದಾಗಿ ಪ್ರೆಷರ್ ಪ್ರೂಫ್ ತಯಾರಿ, ಅಂದ್ರೆ ದೊಡ್ಡ ಈವೆಂಟ್ಗಳಿಗಿಂತ ಮೊದಲು ಮೆಂಟಲ್ ಆಗಿ ರೆಡಿ ಆಗೋದು. ಇದರಿಂದ ಒತ್ತಡದ ಸಮಯದಲ್ಲೂ ಕೂಲಾಗಿ ಪರ್ಫಾರ್ಮ್ ಮಾಡ್ಬೋದು.
ಸೊ ಇದೆಲ್ಲದರಿಂದ ನಮ್ಗೆ ಸಿಗೋ ಕೊನೆ ಪಾಠ ಏನು? ಈ ಇಡೀ ಫ್ರೇಮ್ವರ್ಕ್ನ ಸಾರಾಂಶ ಏನು? ಇದರ ಸಾರಾಂಶ ಈ ಒಂದು ವಾಕ್ಯದಲ್ಲಿದೆ. ನಿಷ್ಕ್ರಿಯವಾಗಿ ಯೋಚನೆಗಳಿಗೆ ಒಳಗಾಗೋದನ್ನ ಬಿಟ್ಟು ಸಕ್ರಿಯವಾಗಿ ನಮ್ಮ ಮಾನಸಿಕ ಸ್ಥಿತಿಯನ್ನ ನಾವೇ ರೂಪಿಸ್ಕೊಳ್ಬೇಕು. ಅಂದ್ರೆ ಹೈ ಪರ್ಫಾರ್ಮೆನ್ಸ್ ಅನ್ನೋದು ಒಂದ್ಸಲ ಮೋಟಿವೇಶನ್ ಬಂದ್ ಹೋಗೋದ್ರಿಂದ ಸಿಗಲ್ಲ, ಬದಲಿಗೆ ಪ್ರತಿದಿನ ಕನ್ಸಿಸ್ಟೆಂಟ್ ಆಗಿ ನಮ್ಮ ಮೆಂಟಲ್ ಹ್ಯಾಬಿಟ್ಸ್ನ ಶೇಪ್ ಮಾಡೋದ್ರಿಂದ ಸಿಗತ್ತೆ.
ಹಾಗಾದ್ರೆ ಈ ಇಡೀ ಚರ್ಚೆಯನ್ನ ಒಂದು ಮುಖ್ಯವಾದ ಪ್ರಶ್ನೆಯೊಂದಿಗೆ ಮುಗಿಸೋಣ. ಒಂದು ವೇಳೆ ನಾವು ಸ್ಥಿರವಾಗಿ ಒಂದೇ ಒಂದು ಮಾನಸಿಕ ಅಭ್ಯಾಸವನ್ನ ರೂಢಿಸಿಕೊಂಡ್ರೆ ಅದು ನಮ್ಮ ಇಡೀ ಜೀವನವನ್ನೇ ಬದಲಿಸಬಲ್ಲದು. ಹಾಗಾದ್ರೆ ಆ ಒಂದು ಅಭ್ಯಾಸ ಯಾವುದು? ಈ ಬಗ್ಗೆ ಯೋಚಿಸೋಣ. ಯಾಕೆಂದ್ರೆ ನಮ್ಮ ಉತ್ತರದಲ್ಲೇ ಉನ್ನತ ಕಾರ್ಯಕ್ಷಮತೆಯ ಹಾದಿಯ ಮೊದಲ ಹೆಜ್ಜೆ ಅಡಗಿರಬಹುದು.